ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರಭಾರತೀಂ. ಶ್ರೀಮದಾಚಾರ್ಯಚರಣಾರವಿಂದಾಭ್ಯಾಂ ನಮಃ. ಮನೋರಥಾನ್ ಪ್ರಾರ್ಥಯಾಮಿ. ಸರ್ವೋಪಚಾರ ಪೂಜಾ ಸಮರ್ಪಯಾಮಿ. ಅನಯಾ ಪೂಜಯಾ ಶ್ರೀಮದಾಚಾರ್ಯಚರಣಾರವಿಂದದೇವತಾಃ ಪ್ರೀಯಂತಾಂ.
ಯಮನಿಯಮಾಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣಾಧ್ಯಾನ ಸಮಾಧ್ಯಷ್ಟಾಂಗ ಯೋಗಾನುಷ್ಠಾನ ನಿಷ್ಠ ತಪಶ್ಚಕ್ರವರ್ತಿ ಅನಾದ್ಯ ವಿಚ್ಛಿನ್ನ ಶ್ರೀ ಶಂಕರಾಚಾರ್ಯ ಗುರುಪರಂಪರಾ ಪ್ರಾಪ್ತ ಷಡ್ದರ್ಶನ ಸ್ಥಾಪನಾಚಾರ್ಯ ವ್ಯಾಖ್ಯಾನ ಸಿಂಹಾಸನಾಧೀಶ್ವರ ಸಕಲ ನಿಗಮಾಗಮ ಸಾರಹೃದಯ ಸಾಂಖ್ಯತ್ರಯ ಪ್ರತಿಪಾದಕ ವೈದಿಕ ಮಾರ್ಗ ಪ್ರವರ್ತಕ ಸರ್ವತಂತ್ರ ಸ್ವತಂತ್ರ ಆದಿರಾಜಧಾನಿ ವಿದ್ಯಾನಗರ ಮಹಾರಾಜಧಾನಿ ಕರ್ನಾಟಕ ಸಿಂಹಾಸನ ಪ್ರತಿಷ್ಠಾಪನಾಚಾರ್ಯ ಶ್ರೀಮದ್ರಾಜಾಧಿರಾಜಗುರು ಭೂಮಂಡಲಾಚಾರ್ಯ ಋಷ್ಯಶೃಂಗಪುರವರಾಧೀಶ್ವರ ತುಂಗಭದ್ರಾತೀರ
ಮಾಯಾಚಿತ್ರಪಟಚ್ಛನ್ನನಜಗುಹ್ಯೋರುತೇಜಸೇ ನಿರಾವರಣ ವಿಜ್ಞಾನವಸ್ತ್ರಂ ತೇ ಕಲ್ಪಯಾಮ್ಯಹಂ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ದೇವರಾಯ ಶೇರೆಗಾರವರು ಮಾಡಿದ ಗುರುಚರಣಾರವಿಂದ ಕಾಣಿಕೆ ವಸ್ತ್ರ ಕಾಣಿಕೆ.
ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ನಾವು ಈ ಕರಾವಳಿಯಲ್ಲಿ ವಿಜಯಯಾತ್ರೆಯನ್ನು ಮಾಡಬೇಕು ಎಂಬುದಾಗಿ ಸಂಕಲ್ಪ ಮಾಡಿ ಈಗಾಗಲೇ ಶೃಂಗೇರಿಯಿಂದ ಹೊರಟು ಕಾರವಾರದ ತನಕ ಯಾತ್ರೆಯನ್ನು ಸಮಾಪ್ತಿ ಮಾಡಿ ಈ ಪ್ರದೇಶಕ್ಕೆ, ಕುಂದಾಪುರಕ್ಕೆ ಬಂದು ಇಲ್ಲಿ ಒಂದು ದಿವಸ ಇದ್ದು ಇಲ್ಲಿಂದ ಮುಂದಕ್ಕೆ ಹೋಗಬೇಕು ಅಂತ ಸಂಕಲ್ಪ ಮಾಡಿದ್ದೀವಿ. ಇಲ್ಲಿ ಕುಂದಾಪುರಕ್ಕೆ ಬಂದಾಗ ಈ ಕುಂಭಾಸಿಯಲ್ಲಿರ್ತಕ್ಕಂತಹ ನಮ್ಮ ಅತ್ಯಂತ ಪ್ರೀತಿಪಾತ್ರರಾಗಿರ್ತಕ್ಕಂತಹ ದೇವರಾಯ ಶೇರೆಗಾರವರು ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಅಮ್ಮನವರಿಗೆ ನಿರ್ಮಾಣ ಮಾಡಿದಂತಹ ಈ ಒಂದು ಸುಂದರವಾದ ದೇವಸ್ಥಾನದಲ್ಲಿ, ಈ ಪ್ರಾಂತದಲ್ಲಿ, ಈ ಪ್ರದೇಶದಲ್ಲಿ ಒಂದು ದಿವಸ ವಾಸ್ತವ್ಯವಿದ್ದು ಇಲ್ಲಿಂದ ಮುಂದಕ್ಕೆ ಹೋಗಬೇಕು ಈ ಸಲ ಎಂಬುದಾಗಿ ನಾವು ಸಂಕಲ್ಪ ಮಾಡಿದ್ವಿ. ಯಾವಾಗಲೂ ಕುಂದಾಪುರಕ್ಕೆ ಬಂದಾವಾಗ ಪ್ರಾಯ ಯಾವಾಗಲೂ ಕುಂದೇಶ್ವರ ದೇವಸ್ಥಾನದಲ್ಲಿ ಅಲ್ಲಿ ವಾಸ್ತವ್ಯ ಮಾಡುವುದು, ಅಲ್ಲಿ ಚಂದ್ರಮೌಳೀಶ್ವರ ಪೂಜೆ ಮಾಡುವುದು ಅಂತ ಆಗ್ತಾ ಇತ್ತು. ಈ ಸಲೇನೂ ಹಾಗೆ ನಾವು ಮೊದಲು ಹಾಗೆ ಯೋಚನೆ ಮಾಡಿದ್ವಿ, ಅದರಂತೆ ಛಾತ್ರರಿಗೂ ಸಹ ಅದನ್ನು ತಿಳಿಸಿದ್ವಿ. ಆದರೆ ಆಮೇಲೆ ನಾನೇ ಮತ್ತೆ ಛಾತ್ರರಿಗೆ ಹೇಳಿದ್ದೆ, ಈ ಸಲ ಅಲ್ಲಿ ಬೇಡ, ಇಲ್ಲಿ ಒಂದು ದಿವಸ ಇರಬೇಕು ಅಂತ ನಮಗೆ ಮನಸ್ಸಿಗೆ ಬಂತು. ಯಾಕೆಂತಂದರೆ ಅವರು ಆವಾಗಿಂದ ಕೇಳ್ತಾ ಇದ್ದಾರೆ. ಹಿಂದೆ ನಾನೊಂದು ಸಲ ಬಂದಿದ್ದೆ ಇಲ್ಲಿಗೆ, ಸ್ವಲ್ಪ ಹೊತ್ತು ಮಾತ್ರ ಇಲ್ಲಿದ್ದು ಇಲ್ಲಿಂದ ಮತ್ತೆ ಮುಂದಕ್ಕೆ ಹೋಗಿದ್ದೆ. ಆದ್ದರಿಂದ ಈ ಸಲ ಇಲ್ಲಿ ವಾಸ್ತವ್ಯವನ್ನು ಮಾಡಬೇಕು, ಇಲ್ಲಿ ವಾಸ್ತವ್ಯವನ್ನು ಮಾಡಿ ದೇವಿಯ ದರ್ಶನವನ್ನು ಮಾಡಿ ನಮ್ಮ ಚಂದ್ರಮೌಳೀಶ್ವರ ಪೂಜೆಯನ್ನು ನಮ್ಮ ಅನುಷ್ಠಾನವನ್ನು ಮಾಡಿಕೊಂಡು ಮತ್ತೆ ಇಲ್ಲಿಂದ ಮುಂದಕ್ಕೆ ಹೋಗಬೇಕು ಅಂತ ಸಂಕಲ್ಪ ಮಾಡಿದ್ವಿ. ಆದ್ದರಿಂದ ಈ ಸಲ ಇಲ್ಲೇ ಆಗಲಿ ಎಂಬುದಾಗಿ ತಿಳಿಸಿದ್ವಿ. ಅದರಂತೆ ಇವತ್ತಿನ ದಿವಸ ಇಲ್ಲಿ ವ್ಯವಸ್ಥೆ ಮಾಡಿದ್ದೀರಿ, ಇಲ್ಲಿಗೆ ನಾವು ಬಂದಿದ್ದೇವೆ. ವಿಶೇಷವಾಗಿ ಇಲ್ಲಿ ಚಂಡಿಕಾ ದುರ್ಗಾ ಪರಮೇಶ್ವರಿ ಅಮ್ಮನವರ ಒಂದು ಸುಂದರವಾದಂತಹ ಪರಿಷ್ಕೃತವಾದಂತಹ ದೇವಸ್ಥಾನವನ್ನು ನಿರ್ಮಾಣ ಮಾಡಿಸಿದ್ದು. ಆ ದೇವಸ್ಥಾನದಲ್ಲಿ ಹೋಗಿ ನೋಡಿದರೆ ಪ್ರತಿಯೊಂದು ಅಂಶವನ್ನೂ ಸಹ, ಒಂದೊಂದು ಅಣುವನ್ನೂ ಸಹ ಎಷ್ಟು ಯೋಚನೆ ಮಾಡಿ ಇದು ಚೆನ್ನಾಗಿ ಮಾಡಬೇಕು, ಇದು ಉತ್ತಮವಾಗಿ ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ ಯೋಚನೆ ಮಾಡಿ ಒಂದೊಂದು ಭಾಗವನ್ನೂ ಸಹ ಮಾಡಿದ್ದು ನಮಗೆ ಗೋಚರವಾಗುತ್ತೆ. ಪ್ರತಿಯೊಂದು ಭಾಗವನ್ನು ಸಹ ಎಷ್ಟು ಯೋಚನೆ ಮಾಡಿ ಎಷ್ಟು ಪರಿಷ್ಕೃತವಾಗಿ ಮಾಡಿದರೆ ಆಗುತ್ತೆ ಅನ್ನೋದನ್ನು ಯೋಚನೆ ಮಾಡಿ ಮಾಡಿದ್ದಾರೆ ಅನ್ನುವಂತಹ ವಿಷಯವು ನಾವು ಆ ದೇವಸ್ಥಾನಕ್ಕೆ ಹೋಗಿ ನೋಡಿದಾಗ ನಮಗೆ ಗೊತ್ತಾಗುತ್ತೆ.
ಈ ರೀತಿಯಾಗಿ ಭಗವಂತನ ದೇವರ ವಿಷಯದಲ್ಲಿ, ಅದರಲ್ಲೂ ಜಗನ್ಮಾತೆಯ ವಿಷಯದಲ್ಲಿ ಅಪಾರವಾದಂತಹ ಭಕ್ತಿಯಿಂದ, ಶ್ರದ್ಧೆಯಿಂದ ಜಗನ್ಮಾತೆಯ ಒಂದು ಸೇವೆಯನ್ನು ಮಾಡುವುದು ಅನ್ನೋದು ನಮಗೆ ಪರಂಪರೆಯಾಗಿ ಅನಾದಿ ಕಾಲದಿಂದ ಬಂದಿರತಕ್ಕಂಥ ಒಂದು ವಿಷಯ. ನಮ್ಮ ದೇಶದಲ್ಲಿ ಅನೇಕ ಜನರು ಮಹಾಪುರುಷರು, ನಮ್ಮ ಹಿಂದಿನವರು ಮಹಾಪುರುಷರೆಲ್ಲರೂ ಸಹ ವಿಶೇಷವಾಗಿ ಅಮ್ಮನವರ ಆರಾಧನೆಯನ್ನು ಮಾಡಿ, ಅಮ್ಮನವರ ಸೇವೆಯನ್ನು ಮಾಡಿ, ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗಿದ್ದರು. ವಿಶೇಷವಾಗಿ ನಮ್ಮ ಸನಾತನ ಧರ್ಮದ ಉದ್ಧಾರವನ್ನು ಮಾಡುವುದಕ್ಕಾಗಿ ಅವತಾರ ಮಾಡಿರ್ತಕ್ಕಂತಹ ಜಗದ್ಗುರು ಶಂಕರ ಭಗವತ್ಪಾದಾಚಾರ್ಯರು ಅನೇಕ ದೇವಿ ಕ್ಷೇತ್ರಗಳಿಗೆ ಹೋಗಿ, ಇಲ್ಲಿ ಕೊಲ್ಲೂರು ಕ್ಷೇತ್ರಕ್ಕೂ ಸಹ ಬಂದು ಅಲ್ಲಿ ಅಮ್ಮನವರ ಪೂಜೆಯನ್ನು ಸಹ ಮಾಡಿ ವಿಶೇಷವಾಗಿ ಎಲ್ಲರಿಗೂ ಸಹ ಅನುಗ್ರಹವನ್ನು ಮಾಡಿದರು. ಮತ್ತು ಶೃಂಗೇರಿಗೆ ಆಗಮಿಸಿ ಅಲ್ಲಿ ಶಾರದಾ ಅಮ್ಮನವರನ್ನು ಪ್ರತಿಷ್ಠಾಪನೆ ಮಾಡಿ ಈ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠವನ್ನು ಸಹ ಸ್ಥಾಪನೆ ಮಾಡಿದರು. ಅಂದಿನಿಂದಲೂ ಪೀಠದಲ್ಲಿ ಅಮ್ಮನವರ ವಿಶೇಷವಾದಂತಹ ಆರಾಧನೆಯನ್ನು ಮಾಡುವಂತಹ ಒಂದು ಕ್ರಮ ಬಂದಿದೆ. ಹೀಗೆ ಮತ್ತು ಶಂಕರರು ಅನೇಕ ಅದ್ಭುತವಾದಂತಹ ದೇವಿ ಸ್ತೋತ್ರಗಳನ್ನು ಸಹ ರಚನೆ ಮಾಡಿ, ಸೌಂದರ್ಯ ಲಹರಿ ಮುಂತಾದ ಅದ್ಭುತವಾದ ಒಂದೊಂದು ಸ್ತೋತ್ರವನ್ನು ಸಹ ರಚನೆ ಮಾಡಿ ವಿಶೇಷವಾಗಿ ಅಮ್ಮನವರ ಆರಾಧನೆಯನ್ನು ಮಾಡಿದರು. ಹೀಗೆ ಋಷಿ ದೇವತೆಗಳು, ಋಷಿಗಳು ಮತ್ತು ನಮ್ಮ ಹಿಂದಿನ ಮಹಾಪುರುಷರು ಅವರೆಲ್ಲರೂ ಸಹ ಮತ್ತು ಹಿಂದಿನ ಮಹಾರಾಜರುಗಳು ಅವರೆಲ್ಲರೂ ಸಹ ವಿಶೇಷವಾಗಿ ಅಮ್ಮನವರ ಆರಾಧನೆಯನ್ನು ಮಾಡಿ ಕೃತಾರ್ಥರಾಗಿರ್ತಕ್ಕಂಥವರು. ಹಾಗಾಗಿ ಅಂತಹ ಆ ಜಗನ್ಮಾತೆಗೆ ಒಂದು ಭವ್ಯವಾದಂತಹ ಈ ದೇವಸ್ಥಾನದಲ್ಲಿ, ಈ ಆವರಣದಲ್ಲಿ ಇಲ್ಲಿ ಇರಬೇಕು ಎಂಬುದಾಗಿ ಸಂಕಲ್ಪ ಮಾಡಿ ಇವತ್ತಿನ ದಿವಸ ಇಲ್ಲಿಗೆ ಬಂದಿದ್ದೇವೆ. ನಮ್ಮ ಧರ್ಮದಲ್ಲಿ ಹೇಳಲ್ಪಟ್ಟಂತಹ ಈ ಭಗವದಾರಾಧನೆ ಮತ್ತು ಅನೇಕ ವಿಧವಾದಂತಹ ಆಚರಣೆಗಳಿಗೆ ಅಪಾರವಾದಂತಹ ಒಂದು ಪ್ರಾಶಸ್ತ್ಯ ಇದೆ. ಅದಕ್ಕೊಂದು ವೈಶಿಷ್ಟ್ಯ ಉಂಟು. ಪ್ರತಿಯೊಂದು ಆಚರಣೆಯ ಹಿಂದೆಯೂ ಒಂದು ಮುಖ್ಯವಾದಂತಹ ಕಾರಣ ಇದ್ದೇ ಇರುತ್ತೆ. ಯಾವುದೇ ಒಂದು ಕಾರಣ ಇಲ್ಲದೆ ನಮ್ಮ ಹಿಂದಿನ ಮಹರ್ಷಿಗಳು ಅವರು ಯಾರೂ ಸಹ ನಮಗೆ ಯಾವುದನ್ನು ಹೇಳುವುದಿಲ್ಲ, ಯಾವುದನ್ನು ಮಾಡಲಿಕ್ಕೆ ಹೇಳುವುದಿಲ್ಲ. ಅಥವಾ ಹಿರಿಯರಾಗಲಿ ಅವರು ನಮಗೆ ಯಾವುದನ್ನು ಹೇಳುವುದಿಲ್ಲ ಆ ಪ್ರಯೋಜನ ಇಲ್ಲದೆ. ಅದಕ್ಕೆ ಶಾಸ್ತ್ರದಲ್ಲೇ ಒಂದು ಮಾತನ್ನು ಹೇಳಿದ್ದಾರೆ, ನಕುರ್ಯಾನ್ ನಿಷ್ಫಲಂ ಕರ್ಮ ಅಂತ ಹೇಳಿದ್ದಾರೆ. ಏನೂ ಪ್ರಯೋಜನವಿಲ್ಲದೆ ಯಾವ ಕೆಲಸವನ್ನು ಮಾಡಬಾರದು ಎಂಬುದಾಗಿ ಶಾಸ್ತ್ರದಲ್ಲಿ ಒಂದು ಮಾತನ್ನು ಹೇಳಿದೆ. ನಿಷ್ಫಲವಾಗಿ ಸುಮ್ಮನೆ ಏನೋ ಕೆಲಸವನ್ನು ಮಾಡಲಿಕ್ಕೆ ಹೋಗಬಾರದು ಅಂತ ಆ ಮಾತಿನ ಅರ್ಥ.
ಇಂತಹ ಅಂದ್ರೇನು, ನಿಷ್ಫಲವಾದ ಕೆಲಸವನ್ನು ಮಾಡಬಾರದು ಅಂತ ಹೇಳಿರತಕ್ಕಂಥ ನಮ್ಮ ಶಾಸ್ತ್ರಕಾರರು, ನಮ್ಮ ಹಿಂದಿನವರು ಅನೇಕ ವಿಧವಾದಂತಹ ಆಚರಣೆಗಳನ್ನು ಹೇಳಿರಬೇಕಾದ್ರೆ ಅವರೇ ಒಂದು ಕಡೆ ನಿಷ್ಫಲವಾದ ಕೆಲಸಗಳನ್ನು ಮಾಡಬಾರದು ಅಂತ ಹೇಳಿ ಮತ್ತೆ ಅವರೇ ಆಚರಣೆಗಳನ್ನು ಹೇಳಿದಾಗ ಈ ಆಚರಣೆಗಳು ಇದೆಲ್ಲವೂ ನಿಷ್ಫಲ ಅಂತ ಹೇಗಾಗುತ್ತೆ? ಇದಕ್ಕೇನೋ ಒಂದು ಕಾರಣ ಇದ್ದೇ ಇರುತ್ತೆ. ಆ ಕಾರಣ ಮನುಷ್ಯನಿಗೆ ಅರ್ಥ ಆಗದೇ ಇರ್ಬೋದು, ಸಾಮಾನ್ಯ ಮನುಷ್ಯರಿಗೆ ಅದು ಅರ್ಥ ಆಗದೇ ಇರಬಹುದು. ಆದರೆ ಅದಕ್ಕೊಂದು ಪ್ರಯೋಜನ ಅನ್ನುವುದಿದೆ. ಒಂದು ಪ್ರಯೋಜನವನ್ನಿಟ್ಟುಕೊಂಡು ಹಿಂದಿನವರು ನಮಗೆ ಉಪದೇಶ ಮಾಡಿದ್ದಾರೆ. ಅದನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ನಮಗಿಲ್ಲದೆ ಇರಬಹುದು. ಅಲ್ಲ, ಕೆಲವರು ಹೇಳ್ಬೋದು, ಏನ್ರಿ ಹಾಗೆ ಹೇಳ್ತಾರೆ, ನಮಗೆ ಅರ್ಥ ಮಾಡಿಕೊಳ್ಳುವ ನಾವಿಷ್ಟೆಲ್ಲ ಓದಿದವರು, ನಮಗೆ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕಾಗೋದಿಲ್ವಾ ಅಂತಂದರೆ, ಈ ಪ್ರಪಂಚದಲ್ಲಿ ಮನುಷ್ಯನಿಗೆ ಅರ್ಥ ಆಗದೇ ಇರುವಂತಹ ವಿಷಯಗಳು ಬೇಕಾದಷ್ಟಿವೆ. ಎಲ್ಲವುದೂ ಮನುಷ್ಯನಿಗೆ ಅರ್ಥವಾಯಿತು, ಎಲ್ಲವುದನ್ನು ಮನುಷ್ಯನಿಗೆ ಅರ್ಥ ಮಾಡ್ಕೊಳ್ಳಿಕ್ಕಾಗುತ್ತೆ ಅಂತ ಹೇಳಲಿಕ್ಕಾಗುವುದಿಲ್ಲ. ಅತ್ಯಂತ ಗಂಭೀರವಾದಂತಹ ವಿಚಾರಗಳು ಬೇಕಾದಷ್ಟಿವೆ. ಅಂತಹ ವಿಚಾರಗಳಲ್ಲಿ ಈ ಆಚಾರವು ಇದು ಸಹ ಒಂದು ವಿಷಯ. ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ಚಿಕ್ಕ ಮಕ್ಕಳಿದ್ದಾರೆ. ಆ ಮಕ್ಕಳನ್ನು ನಾವು ಶಾಲೆಗೆ ಕಳಿಸ್ಬೇಕು. ಈಗ ನಾವು ಶಾಲೆಗೆ ಕಳಿಸಿದರೆ ಮಾತ್ರ ಅವರು ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಮಾಡಿ ನಂತರ ಅವರು ದೊಡ್ಡವರಾಗಿ ಒಂದು ಸಮಾಜದಲ್ಲಿ ಒಂದು ವಿಶಿಷ್ಟವಾದಂತಹ ಸ್ಥಾನವನ್ನು ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ಅವರು ಚಿಕ್ಕ ಮಕ್ಕಳಾಗಿರುವಾಗ ಮಕ್ಕಳಿಗೆ ಸ್ಕೂಲಿಗೆ ಹೋಗಬೇಕು, ಶಾಲೆಗೆ ಹೋಗಬೇಕು, ಓದಬೇಕು ಅಂತಿರುವುದಿಲ್ಲ. ಪ್ರಾಯ ಸುಮಾರು ಎಲ್ಲ ಮಕ್ಕಳಿಗೂ ಶಾಲೆಗೆ ಹೋಗಬೇಕು, ಕೂತ್ಕೊಂಡು ಓದಬೇಕು ಅನ್ನೋ ಒಂದು ಆ ಓದುವುದರ ಮಹತ್ವ, ವಿದ್ಯಾಭ್ಯಾಸದ ಒಂದು ಮಹತ್ವ ಮಕ್ಕಳಿಗೆ ಅಷ್ಟು ಚೆನ್ನಾಗಿ ಗೊತ್ತಿರುವುದಿಲ್ಲ ಚಿಕ್ಕ ವಯಸ್ಸಿನಲ್ಲಿ. ಅವರಿಗೆ ಎಷ್ಟೊತ್ತಿಗೂ ನಾವೇನೋ ಆಟ ಆಡಬೇಕು, ಯಾವಾಗ ಸಮಯ ಸಿಕ್ಕಿದ್ರೂ ಏನೋ ಆಟ ಆಡ್ತಾ ಇರಬೇಕು ಅನ್ನೋದರಲ್ಲೇ ಮಕ್ಕಳ ಮನಸ್ಸು ಇರುತ್ತೆ. ಅದು ಸ್ವಭಾವ, ಅದು ಸ್ವಾಭಾವಿಕ. ಒಂದು ವೇಳೆ ನಾವು ಅವರಿಗೆ ಈ ವಿದ್ಯಾಭ್ಯಾಸ ಇದರ ಬಗ್ಗೆ ತಿಳಿಸೋಣ ಅಂತಂದರೆ ಅದನ್ನು ಅರ್ಥ ಮಾಡಿಕೊಳ್ಳುವ ಪರಿಪಕ್ವತೆಯೂ ಅವರ ಮಕ್ಕಳಿಗೆ, ಆ ಮಕ್ಕಳಿಗೆ ಇರುವುದಿಲ್ಲ. ಅವರಿಗೆ ಸ್ವತಃ ಗೊತ್ತಿರುವುದಿಲ್ಲ ಮತ್ತು ಅವರಿಗೆ ಯಾವಾಗಲೂ ಏನಾದರೂ ಆಟ ಆಡ್ತಾ ಇರಬೇಕು ಅಂತಲೇ ಮನಸ್ಸಿನಲ್ಲಿರುತ್ತೆ. ಅಲ್ಲ, ಈ ವಿದ್ಯಾಭ್ಯಾಸದ ಒಂದು ಮಹತ್ವದ ಬಗ್ಗೆ ತಿಳಿಸೋಣ ಅಂತಂದರೆ ತಿಳಿಸ್ಲಿಕ್ಕೂ ಸಾಧ್ಯವಾಗುವುದಿಲ್ಲ. ಅಷ್ಟು ಚಿಕ್ಕ ಮಕ್ಕಳಾಗಿರ್ತಾರೆ. ಅಂದರೆ ಇನ್ನೂ ಅವರಿಗೆ ಅದನ್ನು ತಿಳ್ಕೊಳ್ಳುವಷ್ಟು ಪರಿಪಕ್ವತೆ ಬಂದಿರುವುದಿಲ್ಲ. ಒಂದಿಷ್ಟು ವರ್ಷಗಳಾದ ಮೇಲೆ ಆ ವಿದ್ಯಾಭ್ಯಾಸವನ್ನು ಮಾಡುವುದರಿಂದ ಅವರಿಗೆ ಪ್ರಯೋಜನ ಸಿಕ್ಕಿದ ಮೇಲೆ ಆ ನಂತರ ಅವರಾಗಿಯೇ ವಿದ್ಯಾಭ್ಯಾಸ ಮುಂದಿನ ಹಾಗಿದ್ರೆ ನಾನು ಮುಂದೆ ಇದನ್ನು ಓದಬೇಕು, ಮುಂದೆ ನಾನು ಜೀವನದಲ್ಲಿ ಇದನ್ನು ಓದಬೇಕು, ಇದನ್ನು ಅಭ್ಯಾಸ ಮಾಡಬೇಕು ಅಂತ ಅದು ಅವರಿಗೆ ಗೊತ್ತಾಗುತ್ತೆ. ಆದರೆ ಅಲ್ಲಿಯವರೆಗೆ ಅವರಿಗೆ ವಿದ್ಯಾಭ್ಯಾಸದ ಮಹತ್ವವನ್ನು ಹೇಳಿದ್ರೂ ಅರ್ಥ ಮಾಡ್ಕೊಳ್ಳಿಕ್ಕಾಗುವುದಿಲ್ಲ, ಅವರಿಗೆ ಸ್ವತಃ ಗೊತ್ತಿರುವುದಿಲ್ಲ. ಆಗ ನಾವೇನು ಮಾಡ್ತೀವಿ, ದೊಡ್ಡವರು ಏನು ಮಾಡ್ತಾರೆ ಅಂತಂದರೆ, ಏನಾದರೂ ಒಂದು ಮಕ್ಕಳಿಗೆ ಒಂದು ಹೆದರಿಸಿಯೋ ಅಥವಾ ಸ್ವಲ್ಪ ಅವರನ್ನು ಜೋರು ಮಾಡಿಯೋ ಅಥವಾ ಅವರಿಗೇನಾದರೂ ಒಂದು ಆಸೆಯನ್ನು ತೋರಿಸಿ ನೀನಿದನ್ನು ಓದಬೇಕು ಅಂಥೇಳಿ ಅವರ ಕೈಯಲ್ಲಿ ಓದಿಸ್ತಾರೆ.
ಅಂದರೆ ಏನು, ಆ ರೀತಿಯಾಗಿ ಓದಿಸಿದ ಮೇಲೆ ಚೆನ್ನಾಗಿ ತಯಾರಾದಂತಹ ಮಕ್ಕಳಿಗೆ ದೊಡ್ಡವರಾದ ಮೇಲೆ ಗೊತ್ತಾಗುತ್ತೆ. ಅದೆಷ್ಟೋ ವರ್ಷಗಳಾದ ಮೇಲೆ ಅವ್ರಿಗೆ ಗೊತ್ತಾಗುತ್ತೆ, ಓ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಅಪ್ಪ ಅಮ್ಮ ನನ್ನನ್ನು ಚೆನ್ನಾಗಿ ನನ್ನ ಹೆದರಿಸಿ ಆದರೂ ನನ್ನ ಕೈಯಲ್ಲಿ ಓದಿಸಿದ್ದು, ನೀನು ಆಟ ಆಡ್ಲಿಕ್ಕೆ ಹೋಗಬಾರ್ದು, ಇಷ್ಟೊತ್ತೇ ಆಡಬೇಕು, ಆಮೇಲೆ ಬಂದು ಕೂತ್ಕೊಂಡು ಓದಬೇಕು ಅಂತ ಜೋರು ಮಾಡಿ ನನ್ನನ್ನು ಓದಿಸಿದ್ರಿಂದ ಇವತ್ತಿನ ದಿವಸ ನಾನಿಷ್ಟು ಪ್ರಯೋಜಕನಾಗಿದ್ದೇನೆ, ನಾನಿಷ್ಟು ದೊಡ್ಡವನಾಗಿದ್ದೇನೆ ಅನ್ನುವಂತಹ ವಿಷಯ ಅದೆಷ್ಟೋ ವರ್ಷಗಳಾದ ಮೇಲೆ ಗೊತ್ತಾಗುತ್ತೆ. ಆದ್ದರಿಂದ ಆ ಒಂದು ಚಿಕ್ಕ ವಯಸ್ಸಿನಲ್ಲಿ ಈ ವಿಷಯವನ್ನು ಅರ್ಥ ಮಾಡ್ಕೊಳ್ಳಿಕ್ಕಾಗದೇ ಇದ್ದರೂ ದೊಡ್ಡವರು ನಮಗೆ ಹೇಳಿದ್ದನ್ನು ನಾವು ಮಾಡಿದ್ದರಿಂದ, ವಿದ್ಯಾಭ್ಯಾಸವನ್ನು ಮಾಡಿದ್ದರಿಂದ ಹೇಗೆ ನಂತರ ಕಾಲದಲ್ಲಿ ಮಕ್ಕಳಿಗೆ ವಿಶೇಷವಾದಂಥ ಒಂದು ಪ್ರಯೋಜನ ಉಂಟಾಗಿ ಆಗ ಅವರಿಗೆ ಅದರ ಒಂದು ಮಹತ್ವವು ಗೊತ್ತಾಗ್ತಾ ಇದೆಯೋ, ಅದೇ ರೀತಿಯಾಗಿ ನಮ್ಮ ಆಚರಣೆಗಳು ಇತ್ಯಾದಿಗಳು ಏನೇನಿವೆಯೋ ನಮ್ಮ ಸನಾತನ ಧರ್ಮದಲ್ಲಿ ಈ ಆಚರಣೆಗಳ ಬಗ್ಗೆ ಹೇಳಿದಾಗ ಕೆಲವರಿಗೆ ಅನಿಸುತ್ತೆ, ಇದೆಲ್ಲ ಯಾಕೆ ಮಾಡಬೇಕು, ಏನಿದರ ಅರ್ಥ ಏನು? ಅಲ್ಲಿ ಮಕ್ಕಳು ವಿದ್ಯಾಭ್ಯಾಸದ ವಿಷಯದಲ್ಲಿ ಅವರು ಮಕ್ಕಳಾದರೆ ಈ ಸದಾಚಾರ, ಈ ಆಚರಣೆಗಳು ಇದರ ವಿಷಯದಲ್ಲಿ ದೊಡ್ಡವರು ಸಹ ಮಕ್ಕಳೇ ಆಗಿದ್ದಾರೆ. ಅಂದರೆ ಅದನ್ನು ಅರ್ಥ ಮಾಡಿಕೊಳ್ಳುವಷ್ಟು ಶಕ್ತಿ ಇವರಿಗಿಲ್ಲ, ಇವರು ಸಹ ಮಕ್ಕಳೇ ಆಗಿದ್ದಾರೆ, ದೊಡ್ಡವರು ಸಹ ಈ ವಿಷಯದಲ್ಲಿ. ಆದ್ದರಿಂದ ನಾವು ಇವತ್ತಿನ ದಿವಸ ಯಾಕೆ ಮಾಡಬೇಕು ಇದನ್ನೆಲ್ಲ ಅಂತ ನಮಗನ್ನಿಸುತ್ತೆ, ಪ್ರಶ್ನೆ ಬರುತ್ತೆ. ಆದರೂ ನಾವು ಆ ದೊಡ್ಡವರು ಹೇಳಿದ್ರಿಂದ ಅದಕ್ಕೊಂದು ಕಾರಣ ಇದೆ, ಅದನ್ನು ಈಗ ನಾವು ಅರ್ಥ ಮಾಡ್ಕೊಳ್ಳಿಕ್ಕಾಗದೇ ಇದ್ದರೂ ನಾವು ಅದನ್ನು ಆಚರಣೆ ಮಾಡಿದರೆ ನಂತರ ಅದರ ಪ್ರಯೋಜನ ಏನು ಅನ್ನುವುದು ನಮಗೆ ಗೊತ್ತಾಗುತ್ತೆ. ಈ ಆಚರಣೆಗಳ ಒಂದು ಫಲವೇನು ಅನ್ನೋದು ನಮಗೆ ನಂತರ ಕಾಲದಲ್ಲಿ ಗೊತ್ತಾಗುತ್ತೆ. ಆದ್ದರಿಂದ ಆ ಹಿರಿಯರು ನಮಗೆ ಯಾವುದನ್ನು ಹೇಳಿದ್ದಾರೋ ಅದು ಯಾವತ್ತೂ ಸಹ ನಿಷ್ಫಲವಾಗಿ ಇರುವುದಿಲ್ಲ, ಅದಕ್ಕೊಂದು ಪ್ರಯೋಜನ ಇದ್ದೇ ಇರುತ್ತೆ, ಅದಕ್ಕೊಂದು ಕಾರಣ ಇದ್ದೇ ಇರುತ್ತೆ. ಆದ್ದರಿಂದ ಅನೇಕ ವಿಧವಾದಂತಹ ಆಚರಣೆಗಳನ್ನು ನಮ್ಮ ಹಿಂದಿನವರು ನಮಗೆ ಉಪದೇಶ ಮಾಡಿದ್ದಾರೆ. ಇಲ್ಲಿ ಕೆಲವರು ಈಗಿನ ಕಾಲದಲ್ಲಿ ಕೆಲವರೆಲ್ಲ ಹೇಳ್ತಾ ಇರ್ತಾರೆ, ಇದನ್ನೆಲ್ಲ ನಾನು ನಂಬುವುದಿಲ್ಲ, ನಾನು ತುಂಬ ಓದಿದ್ದೀನಿ, ನಾನು ಅಲ್ಲೆಲ್ಲೋ ಹೋಗಿ ಓದ್ಕೊಂಡು ಬಂದಿದ್ದೀನಿ, ನಾನು ತುಂಬ ಬುದ್ಧಿಶಾಲಿ ಆಗಿದ್ದೇನೆ, ಇದನ್ನೆಲ್ಲ ನಾನು ನಂಬುವುದಿಲ್ಲ ಅಂತ ಹೇಳ್ತಾರೆ. ಕೆಲವರೆಲ್ಲ ಹಾಗೆ ಹೇಳ್ತಿರ್ತಾರೆ. ಆಗ ನಾನು ಅವ್ರಿಗದೇ ಹೇಳೋದು, ನೀನು ತುಂಬ ಬುದ್ಧಿಶಾಲಿಯಾಗಿ ನೀನು ತುಂಬ ಓದ್ಕೊಂಡು ಬಂದವನಾದ್ದರಿಂದಲೇ ನಿನಗಿದು ಅರ್ಥ ಆಗಬೇಕು. ನಿನಗೆ ಅರ್ಥ ಆಗಲಿಲ್ಲ ಅಂತಂದರೆ, ಇಷ್ಟೆಲ್ಲ ಓದ್ದವನು ನಿನಗೆ ಇದು ಅರ್ಥವಾಗಲಿಲ್ಲ ಅಂತಂದರೆ ಮತ್ತು ಬೇರೆಯವರಿಗೆಲ್ಲ ಇದು ಹೆಂಗೆ ಅರ್ಥ ಆಗುತ್ತೆ? ನೀನು ಇಷ್ಟೆಲ್ಲ ಓದಿದ್ದೀನಿ, ಓದ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಿ, ಭಾಳ ಸಂತೋಷ. ಅದರಿಂದಲೇ ಇನ್ನೂ ಓದದೇ ಇರುವವನಿಗಿಂತಲೂ ಜಾಸ್ತಿ ಬೇಗ ನಿನಗೆ ಅರ್ಥ ಆಗಬೇಕು ವಿಷಯ. ಇದು ಎಷ್ಟು ಮಹತ್ವಪೂರ್ಣವಾದದ್ದು ಅನ್ನುವುದು ನಿನಗಿನ್ನೂ ಬೇಗ ಅರ್ಥ ಆಗಬೇಕು ಬೇರೆಯವರಿಗಿಂತ. ಆದ್ದರಿಂದ ನಾನು ತುಂಬ ಓದಿದ್ದೀನಿ, ನಾನು ಇದನ್ನೆಲ್ಲ ನಾನು ನಂಬುವುದಿಲ್ಲ ಅಂತ ಹೇಳಿದರೆ ಆಗ ನಿನಗಿಂತ ಮೂರ್ಖ ಇನ್ನೊಬ್ಬ ಇರುವುದಿಲ್ಲ. ಆದ್ದರಿಂದ ಆ ಒಂದು ಎಷ್ಟು ಓದಿದ್ರಿಂದಲೇ, ಇಷ್ಟು ಶಕ್ತಿ, ಬುದ್ಧಿಶಕ್ತಿ ಇರುವುದರಿಂದಲೇ ಈ ಒಂದು ನಮ್ಮ ಸಂಪ್ರದಾಯ, ನಮ್ಮ ಆಚಾರದ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ಈ ಒಂದು ತಿಳುವಳಿಕೆ ನಮಗಿನ್ನೂ ಬೇಗ ಬರಬೇಕು. ಆದ್ದರಿಂದ ಇಂತಹ ಒಂದು ಆಚರಣೆಗಳು ನಮ್ಮ ಒಂದು ಸನಾತನ ಧರ್ಮದ ಪರಂಪರೆಗೆ ಒಂದು ವಿಶೇಷವಾದಂತಹ ವೈಶಿಷ್ಟ್ಯ ಇದೆ. ಇಂತಹ ಒಂದು ವೈಶಿಷ್ಟ್ಯವನ್ನು ನಾವೂ ಸಹ ಸರಿಯಾಗಿ ತಿಳ್ಕೊಂಡು ಆ ಭಗವಂತನ ಆರಾಧನೆಯನ್ನು ವಿಶೇಷವಾಗಿ ಮಾಡಿ ಭಗವದ್ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಇಲ್ಲಿ ಹೇಳಬಯಸ್ತಾ ಇದ್ದೇವೆ.